ಹಲೋ ಸ್ನೇಹಿತರೆ ನಮಸ್ಕಾರ, ನಾನು ವಿಜಯ್ ರಾಜೇಶ್, ಕೆ we are ಟಾಕ್ಸ್ಗೆ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ಸಂಬಳದಾರರು ಮತ್ತು ಮನೆ ಬಾಡಿಗೆ ಬರುವಂತಹ ವ್ಯಕ್ತಿಗಳು ಹೇಗೆ I T return ಸಲ್ಲಿಸಬೇಕು ಅನ್ನೋದನ್ನ ನಾವು ಚರ್ಚೆ ಮಾಡಿದ್ವಿ. ಈ ದಿನ income from business and profession ಅಂದ್ರೆ ವ್ಯಾಪಾರ ಮತ್ತು ಸೇವಾ ಸಂಸ್ಥೆಗಳಲ್ಲಿರುವಂತಹವರು ಹೇಗೆ I T return ಸಲ್ಲಿಸಬೇಕು ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ವ್ಯಾಪಾರ ಅಂತಂದ್ರೆ ಎಲ್ಲಿ ಮಾರಾಟ ಇರುತ್ತೋ ಅದಕ್ಕೆ ನಾವು ವ್ಯಾಪಾರ ಅಂತ ಹೇಳ್ತೀವಿ. ಇದು ಯಾವುದೇ ರೀತಿಯ ವ್ಯಾಪಾರ ಇರ್ಬೋದು. ಇಲ್ಲಿ ವಸ್ತುಗಳನ್ನು ಕೊಡೋದು ಮತ್ತು ತೆಗೆದುಕೊಳ್ಳೋದು, ಅದಕ್ಕೆ ಹಣವನ್ನು ಪಡೆಯುವಂತಹ ಒಂದು ವಿಚಾರ ಇರುತ್ತೆ. ಇನ್ನು ಪ್ರೊಫೆಷನ್ ಅಂತಂದ್ರೆ ಸೇವಾ ವಲಯ ಅಂತ ಹೇಳ್ತೀವಿ. ಅಂದ್ರೆ ಡಾಕ್ಟರ್ಸ್ ಇರ್ಬೋದು, ಇಂಜಿನಿಯರ್ಸ್, ಅಡ್ವೊಕೇಟ್ಸ್, ಆರ್ಕಿಟೆಕ್ಟ್ಸ್, ಇವರೆಲ್ಲರೂ ಪ್ರೊಫೆಷನ್ಸ್ಗೆ ಬರ್ತಾರೆ. ಈ ಒಂದು ಡಿವಿಷನ್ ಬಹಳ ಇಂಪಾರ್ಟೆಂಟ್. ಯಾಕೆ ಅಂತಂದ್ರೆ ಈ ಬಿಸ್ನೆಸ್ ಮತ್ತು ಪ್ರೊಫೆಷನ್ಗೆ ಪ್ರತ್ಯೇಕವಾಗಿ ತೆರಿಗೆ ಲೆಕ್ಕಾಚಾರದ ಮಿತಿ ಇದೆ ಮತ್ತು ಪ್ರಕ್ರಿಯೆಗಳು ಬದಲಾಗ್ತಾ ಹೋಗುತ್ತೆ. ಇನ್ನು ವ್ಯಾಪಾರ ಅಂತಂದಾಗ ಅದರ ಮಾಲೀಕತ್ವ ಯಾವ ಯಾವ ಇರ್ತಾರೆ ಅಂತ ಹೇಳಿದ್ರೆ ಅದರಲ್ಲಿ ಪ್ರೊಪ್ರೈಟರ್ ಇರ್ತಾರೆ, ಪಾರ್ಟ್ನರ್ಶಿಪ್ ಫರ್ಮ್ ಇರುತ್ತೆ, ಎಲ್ ಎಲ್ ಪಿ ಇರುತ್ತೆ, ಪ್ರೈವೇಟ್ ಲಿಮಿಟೆಡ್ ಕಂಪನಿ ಇರುತ್ತೆ ಮತ್ತು ಪಬ್ಲಿಕ್ ಲಿಮಿಟೆಡ್ ಕಂಪನಿ ಇರುತ್ತೆ. ಈ ಮಾಲೀಕತ್ವ ಮತ್ತೆ ಇಂಪಾರ್ಟೆಂಟ್. ಯಾಕೆ ಅಂತಂದ್ರೆ ಕೆಲವರಿಗೆ ಕೆಲವ ರೀತಿಯ ವಿನಾಯಿತಿಗಳಿದೆ, ಕೆಲವರಿಗೆ ಆ ರೀತಿಯ ವಿನಾಯಿತಿಗಳಿಲ್ಲ. ಅದನ್ನ ನಾವು ಮುಂದೆ ನೋಡೋಣ. ಇನ್ನು ಈ ಮಾಲೀಕತ್ವದಲ್ಲಿ ಪ್ರೊಪ್ರೈಟರ್ಶಿಪ್ ಮತ್ತು ಪಾರ್ಟ್ನರ್ಶಿಪ್ ಅಲ್ಲಿ ಅಂತಂದ್ರೆ ಈ ಪ್ರೊಪ್ರೈಟರ್ಶಿಪ್ ಅಲ್ಲಿ ಕೇವಲ ಒಬ್ಬ ವ್ಯಕ್ತಿ ಮಾಲೀಕನಾಗಿರ್ತಾನೆ, ಪಾರ್ಟ್ನರ್ಶಿಪ್ ಅಲ್ಲಿ ಒಬ್ಬರಿಗಿಂತ ಹೆಚ್ಚು ಜನ ಪಾಲುದಾರಿಕೆಯಲ್ಲಿ ಇರ್ತಾರೆ. ಇನ್ನು ಎಲ್ ಎಲ್ ಪಿ ಅಂತ ಹೇಳಿದ್ರೆ ಲಿಮಿಟೆಡ್ ಲಯಬಿಲಿಟಿ ಪಾರ್ಟ್ನರ್ಶಿಪ್ ಫರ್ಮ್ ಅಂತ ಹೇಳ್ತೀವಿ. ಪ್ರೈವೇಟ್ ಲಿಮಿಟೆಡ್ ಕಂಪನಿ ಅಂತಂದ್ರೆ ರಿಜಿಸ್ಟರ್ ಆಫ್ ಕಂಪನೀಸ್ ಕೆಳಗಡೆ ಕಂಪನಿ ಕಾನೂನಿನಲ್ಲಿ ಮಾಡಿರುವಂತಹ ಒಂದು ಸಂಸ್ಥೆ ಆಗಿರುತ್ತೆ. ಇನ್ನು ಪಬ್ಲಿಕ್ ಲಿಮಿಟೆಡ್ ಕಂಪನಿ ಅಂದ್ರೆ ಅದು ಶೇರ್ಸ್ ನ ಇಶ್ಯೂ ಮಾಡಿ ಪಬ್ಲಿಕ್ ಇಂದ ಹಣವನ್ನು ತೆಗೆದುಕೊಂಡಿರ್ತಾರೆ, ಶೇರ್ಸ್ ನ ಇಶ್ಯೂ ಮಾಡಿರ್ತಾರೆ. ಇದು ಬಹಳ ದೊಡ್ಡ ಸಂಸ್ಥೆ ಆಗ್ತಾ ಹೋಗುತ್ತೆ. ಆದಾಯ ತೆರಿಗೆನಲ್ಲಿ ಈ ಪ್ರೊಪ್ರೈಟರ್ಶಿಪ್ ಮತ್ತು ಪಾಲುದಾರಿಕೆಗೆ ಕೆಲವು ಎಕ್ಸೆಂಪ್ಷನ್ಸ್ ಇದೆ. ಇನ್ನು L L P, private limited company, public limited ಕಂಪನಿಗೆ ಹೆಚ್ಚಿನ ಕಾನೂನಾತ್ಮಕವಾದ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇದೆ. ಯಾಕೆ ಅಂತಂದ್ರೆ ಇವಕ್ಕೆ ದೊಡ್ಡದಾಗಿರ್ತವೆ ಮತ್ತು ಕೆಲವು ಸಲ ಹೆಚ್ಚು ಜನರ ಹಣ ಇದರಲ್ಲಿ ಹೂಡಿರ್ತಾರೆ. ಇನ್ನು ಪಬ್ಲಿಕ್ ಲಿಮಿಟೆಡ್ ಕಂಪನಿಯಲ್ಲಂತೂ ಸಾರ್ವಜನಿಕರ ಹಣ ಇರುತ್ತೆ, ಹಾಗಾಗಿ ಹೆಚ್ಚಿನ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತದೆ. ಇನ್ನು ಈ ವ್ಯಾಪಾರ ಮಾಡಿದಾಗ ಏನಾಗುತ್ತಪ್ಪ ಅಂತಂದ್ರೆ ನಾವು ಮಾರಾಟ ಮಾಡ್ತಾ ಇರ್ತೀವಿ, ಅದಕ್ಕೋಸ್ಕರ ಹಲವಾರು ಖರ್ಚುಗಳನ್ನು ಮಾಡ್ತಾ ಇರ್ತೀವಿ. ಇನ್ನು ಸೇವಾ ವಲಯದಲ್ಲಿ ಈ ಪ್ರೊಫೆಷನಲ್ಸ್ಗೆ ಏನಿರುತ್ತಪ್ಪ ಅಂದ್ರೆ ಅವರು ಮಾರಾಟ ಮಾಡ್ತಾರಲ್ಲ, ಬಟ್ ಅವರು ಸೇವೆ ಮಾಡುವಂತಹದಕ್ಕೆ ಸೇವಾ ಶುಲ್ಕ ಅಥವಾ ಫೀಸ್ ಅನ್ನ ಕಲೆಕ್ಟ್ ಮಾಡ್ತಾ ಇರ್ತಾರೆ. ಇನ್ನು ವ್ಯಾಪಾರ ಮಾಡಬೇಕಾದ್ರೆ ಯಾತಕ್ಕೆ ವ್ಯಾಪಾರ ಮತ್ತು ಸೇವಾ ವಲಯನ ನಾವು ಪ್ರತ್ಯೇಕಿಸ್ತೀವಿ ಅಂತಂದ್ರೆ ವಹಿವಾಟು ಮಿತಿ ಮೇಲೆ ಹೇಗೆ ಅವರ ತೆರಿಗೆ ಲೆಕ್ಕಾಚಾರ ಇದೆ ಅನ್ನೋದನ್ನ ನಾವು ನೋಡಬಹುದು. ಮೊದಲನೇದಾಗಿ ವ್ಯಾಪಾರದಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ವ್ಯಾಪಾರಿ ಅಂತಂದ್ರೆ ಅವರು ಪ್ರೊಪ್ರೈಟರ್ಶಿಪ್ ಆಗಿರಬೇಕು ಮತ್ತು ಪಾರ್ಟ್ನರ್ಶಿಪ್ ಫಾರ್ಮ್ ಆಗಿರಬೇಕು. ಇವರ ಒಂದು ವ್ಯವಹಾರ ರೂಪಾಯಿ ಎರಡು ಕೋಟಿಗಳಿಂತ ಕಡಿಮೆ ಇದ್ದರೆ ನಾವು ಪ್ರಿಸಂಪ್ಟಿವ್ ಇನ್ಕಮ್ ಅಂತ ಹೇಳ್ತೀವಿ. ಅಂದ್ರೆ ಅವರನ್ನ ನಾವು ನೀವು ಯಾವುದೇ ಲೆಕ್ಕಾಚಾರ ಕೊಡಬೇಡಿ, ನಿಮ್ಮ ಒಟ್ಟು ವಹಿವಾಟಿನ ಶೇಕಡ ಎಂಟರಷ್ಟು ನಮಗೆ ತೆರಿಗೆ ಕಟ್ಟುಬಿಡಿ, ಅಂದ್ರೆ ಶೇಕಡ ಎಂಟರಷ್ಟು ಆದಾಯ ಪ್ರಾಫಿಟ್ ಅಂತ ಡಿಕ್ಲೇರ್ ಮಾಡಿ ಅದರ ಮೇಲೆ ನೀವು ತೆರಿಗೆ ಕಟ್ಟಿ ಅಷ್ಟು ಸಾಕು, ನಾವು ಇನ್ನು ನಿಮಗೆ ಇನ್ನೇನು ನಾವು ಪ್ರಶ್ನೆ ಕೇಳೋದಿಲ್ಲ ಅಂತ ಹೇಳ್ತಾರೆ. ಇದು ಬಹಳ ಮುಖ್ಯ. ಯಾಕೆಂತಂದ್ರೆ ಬಹಳ ಜನಗಳಲ್ಲಿ ಏನಪ್ಪಾ ಅಂತಂದ್ರೆ ನಾವು ಬುಕ್ಸ್ ಆಫ್ ಅಕೌಂಟ್ಸ್ ಮೇಂಟೈನ್ ಮಾಡಬೇಕು, ಬಹಳಷ್ಟು ರಿಟರ್ನ್ಗಳನ್ನು ಫೈಲ್ ಮಾಡಬೇಕು. ರಿಟರ್ನ್ ಫೈಲ್ ಮಾಡಿದ್ಮೇಲೆ ಇನ್ಕಮ್ ಟ್ಯಾಕ್ಸ್ ಆಕ್ಟ್ ಇಂದ ನೋಟಿಸ್ ಬರುತ್ತೆ, ಅದಕ್ಕೋಗಿ ನಾವು ಅವರನ್ನು ಹಲವಾರು ರೀತಿಯಲ್ಲಿ ಸಮಾಧಾನ ಪಡಿಸಬೇಕು. ಇವೆಲ್ಲ ಜಂಜಾಟದಿಂದ ಮುಕ್ತಿಗೊಳಿಸೋದಕ್ಕೆ ಈಗ ಆದಾಯ ತೆರಿಗೆನಲ್ಲಿ ಈ ಪ್ರಿಸಂಪ್ಟಿವ್ ಇನ್ಕಮ್ ತಂದಿದ್ದಾರೆ. ಹಾಗಾಗಿ ಸಣ್ಣ ಮಟ್ಟದ ವ್ಯಾಪಾರಿಗಳು ಅಂದ್ರೆ ರು ಎರಡು ಕೋಟಿಗಳಷ್ಟು ವಹಿವಾಟು ಇರುವಂತವ್ರಿಗೆ ಇದು ಅನುಕೂಲ ಆಗ್ತಾ ಹೋಗುತ್ತೆ. ಇದರಲ್ಲಿ ಒಂದು ಕಂಡೀಷನ್ ಇದೆ, ಏನಪ್ಪಾ ಅಂತಂದ್ರೆ ಈ ಎರಡು ಕೋಟಿಗಿಂತ ಕಡಿಮೆ ಇರಬೇಕು, ಆದರೆ ಅವರ ವಹಿವಾಟಿನಲ್ಲಿ ಹಣದ ರೂಪದಲ್ಲಿ ವ್ಯವಹಾರ ಇರಬಾರ್ದು ಶೇಕಡ ಐದಕ್ಕಿಂತ ಮಿಗಿಲಾಗಿ. ಅಂದ್ರೆ ಉದಾಹರಣೆಗೆ ನಿಮಗೆ ಒಂದು ಕೋಟಿ ವ್ಯವಹಾರ ಇದೆ ಅಂತಂದ್ರೆ ಅದರಲ್ಲಿ ನೀವು ಕ್ಯಾಶ್ ರಿಸಿಪ್ಟ್, ಉದಾಹರಣೆಗೆ ಒಂದು ಚಿಲ್ಲರೆ ಅಂಗಡಿ ತೆಗೆದುಕೊಳ್ಳೋಣ, ಅದರಲ್ಲಿ ಪ್ರತಿದಿನ ಹಣದ ರೂಪದಲ್ಲಿ ಬರ್ತಾ ಹೋಗುತ್ತೆ. ಹಾಗಾಗಿ ಅಂತವರಿಗೆ ಇದು ಒಂದು ಕೋಟಿ ದಾಟಿದ ತಕ್ಷಣನೇ ಅವರಿಗೆ ಈ ಒಂದು ಪ್ರಿಸೆಂಟಿವ್ ಇನ್ಕಮ್ ನ ಲಾಗು ಆಗೋದಿಲ್ಲ. ಅವ್ರೇನ್ ಮಾಡ್ಬೇಕಪ್ಪ ಅಂತಂದ್ರೆ ಅವರು ಕಂಪಲ್ಸರಿ ಚಾರ್ಟರ್ಡ್ ಅಕೌಂಟ್ ಇಂದ ಆಡಿಟ್ ಮಾಡ್ಕೋಬೇಕು. ಇನ್ನು ಐದು ಪರ್ಸೆಂಟ್ ಗಿಂತ ನನ್ನದು ಕಡಿಮೆ ಇದೆ ಅಥವಾ ನಂದು ಹಣದ ವ್ಯವಹಾರನೇ ಇರೋದಿಲ್ಲ ಸರ್, ಎಲ್ಲವೂ ಬ್ಯಾಂಕಿನ ಮೂಲಕ ಆಗುತ್ತೆ ಅಂತಂದ್ರೆ ನಿಮ್ಮ ಆದಾಯದ ಮಿತಿ ಮೂರು ಕೋಟಿವರೆಗಿದ್ರು ಕೂಡ ನೀವು ಈ ಪ್ರಿಸೆಂಟಿವ್ ಇನ್ಕಮ್ ಕೆಳಗಡೆ ಹೋಗ್ಬೋದು. ಅಂತಂದ್ರೆ ಮೂರು ಕೋಟಿ ನನ್ನ ಆದಾಯ ಇದೆ ಅಂದ್ರೆ ಅದರ ಮೇಲೆ ಶೇಕಡ ಎಂಟರಷ್ಟು ನೀವು ಆದಾಯವನ್ನ ಡಿಕ್ಲೇರ್ ಮಾಡಿದ್ರೆ, ತೆರಿಗೆ ಕಟ್ಟಿದ್ರೆ ಇನ್ನು ಯಾರು ನಿಮ್ಮನ್ನ ಯಾವ ಕ್ವಶನ್ ಕೇಳೋದಿಲ್ಲ. ಸರ್ ನಂದು ಯಾವುದೇ ಕ್ಯಾಶ್ ವ್ಯವಹಾರ ಇಲ್ಲ, ಆದರೆ ಮೂರು ಕೋಟಿಗೆ ದಾಟಿದೆ, ಅವಾಗ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಅವಾಗ್ಲೂ ಕೂಡ ತೆರಿಗೆ ಕಾನೂನಲ್ಲಿ ನಿಮಗೆ ಒಂದು ವಿನಾಯಿತಿ ಏನಪ್ಪಾ ಅಂತಂದ್ರೆ ಮೂರು ಕೋಟಿಗೆ ಮೇಲ್ಪಟ್ಟು ಹತ್ತು ಕೋಟಿವರೆಗೂ ನಿಮಗೆ ವಹಿವಾಟಿದ್ರೆ ನೀವು ಯಾವ ಚಾರ್ಟೆಡ್ ಅಕೌಂಟೆಂಟ್ ಬಳಿ ಹೋಗುವ ಅಗತ್ಯ ಇಲ್ಲ. ಆದರೆ ನೀವು compulsory books of accounts maintain ಮಾಡಬೇಕು. ಮೂರು ಕೋಟಿಗಿಂತ ಕಡಿಮೆ ಇದ್ದಾಗ ನೀವು ಯಾವುದೇ ರೀತಿ ಬುಕ್ಸ್ ಆಫ್ ಅಕೌಂಟ್ಸ್ ಮೇಂಟೈನ್ ಮಾಡಂಗಿಲ್ಲ, ಶೇಕಡ ಎಂಟರಷ್ಟು ಆದಾಯವನ್ನು ಡಿಕ್ಲೇರ್ ಮಾಡಬೇಕು. ಮೂರು ಕೋಟಿ ದಾಟಿದ್ರೆ compulsory books of accounts maintain ಮಾಡಬೇಕು. ಇಲ್ಲಿ ಮಾತ್ರ ನಿಮಗೆ ಆದಾಯದ ಮಿತಿ ಇಲ್ಲ, ಅಂದ್ರೆ ಶೇಕಡ ಎಂಟರಷ್ಟೇ ತೋರಿಸ್ಬೇಕು ಅಂತಿಲ್ಲ, ಅದು ಎಂಟು ಇರ್ಬೋದು, ಅದಕ್ಕಿಂತ ಜಾಸ್ತಿ ಇರ್ಬೋದು, ಕಡಿಮೆ ಇರ್ಬೋದು, ಅಥವಾ ಲಾಸೇ ಇರ್ಬೋದು. ಯಾಕಂದ್ರೆ ಎಲ್ಲಾ ವ್ಯವಹಾರಗಳು ಲಾಭನೇ ಆಗುತ್ತೆ ಅಂತ ಹೇಳಕ್ ಆಗೋದಿಲ್ಲ, ನಷ್ಟದಲ್ಲೂ ಕೂಡ ಅದು ಪರಿಗಣಿಸಬಹುದು. ಹಾಗಾಗಿ ಮೂರು ಕೋಟಿ ದಾಟಿದೆ ಅಂತಂದ್ರೆ ನೀವು ಬುಕ್ಸ್ ಆಫ್ ಅಕೌಂಟ್ಸ್ ಮೇಂಟೈನ್ ಮಾಡಿ, ಯಾವ ಆಡಿಟರ್ ಹತ್ರ ಹೋಗ್ಬೇಡಿ. ಇನ್ನು ಹತ್ತು ಕೋಟಿ ದಾಟಿದೆ ಅಂತಂದಾಗ ನೀವು ಕಂಪಲ್ಸರಿ ಆಡಿಟ್ ಕೆಳಗಡೆ ಸೆಕ್ಷನ್ ಕೆಳಗಡೆ ಬರ್ತೀರಾ. ಹಂಗಂದ್ರೆ ನಿಮ್ಮ ಬುಕ್ಸ್ ಆಫ್ ಅಕೌಂಟ್ಸ್ ನ ಒಬ್ಬ chartered accountant, certified chartered accountant ಹತ್ರ ನೀವು ಎಲ್ಲಾ ಲೆಕ್ಕಗಳನ್ನ ತೋರಿಸಿ ಅವರು ಕೊಡುವಂತಹ ಒಂದು ಆಡಿಟ್ ಸರ್ಟಿಫಿಕೇಟ್ ಜೊತೆ I T return file ಮಾಡಬೇಕಾಗುತ್ತೆ. ಯಾಕೆ ಈ ರೀತಿ ನಿಯಮ ಅಂತಂದ್ರೆ ಆದಾಯ ತೆರಿಗೆ ಇಲಾಖೆಯಲ್ಲಿ ಅಥವಾ ಕಾನೂನಿನಲ್ಲಿ ಹತ್ತು ಹಲವಾರು ಕಾನೂನುಗಳಿದೆ. ಅದು ಎಲ್ಲವೂ ಎಲ್ಲ ವ್ಯಕ್ತಿಗಳು ಅದನ್ನ ಪಾಲಿಸಿದಾರ ಅಂತ ನೋಡೋದಕ್ಕೆ ಇಲಾಖೆಗೆ ಸಾಧ್ಯವಿಲ್ಲ. ಹಾಗಾಗಿ ಚಾರ್ಟರ್ಡ್ ಅಕೌಂಟೆಂಟ್ಸ್ ಇದ್ದಾರೆ, ಅವ್ರಿಗೆ ಅವ್ರದ್ದೇ ಆದ ಕಾನೂನಿನ ಪರಿಮಿತಿಯಲ್ಲಿ ಅವ್ರಿಗೊಂದು ಪರ್ಮಿಷನ್ ಇದೆ. ಅವರು ಚೆಕ್ ಮಾಡಿ ಎಲ್ಲವೂ ಸರಿ ಇದೆ ಅಂತಂದ್ರೆ ಆದಾಯ ತೆರಿಗೆ ಇಲಾಖೆ ಒಪ್ಕೊಳ್ಳುತ್ತೆ. ಪೂರ್ತಿಯಾಗಿ ಒಪ್ಕೊಳ್ಳುತ್ತಾ ಅಂದ್ರೆ ಇಲ್ಲ. ಕೆಲವು ನಿಬಂಧನೆಗಳನ್ನ ಹಾಕಿ ಮತ್ತೆ ಸ್ಕ್ರೂಟಿನಿ ಅಂತ ಸೆಲೆಕ್ಟ್ ಮಾಡುತ್ತೆ. ಅಂದ್ರೆ ನಿಮ್ದು ವ್ಯವಹಾರ ಐವತ್ತು ಕೋಟಿಗೆ ಜಾಸ್ತಿ ಇದ್ರೆ, ನೀವು ಎಕ್ಸೆಂಪ್ಷನ್ ನ ಒಂದು ಮಿತಿಯಲ್ಲಿ ಜಾಸ್ತಿ ಕೇಳಿದ್ರೆ ಅವ್ರೇನ್ ಮಾಡ್ತಾರೆ, ನೀವು ಆಡಿಟರ್ ಹತ್ರ ಸರ್ಟಿಫೈ ಮಾಡಿದ್ರು ಕೂಡ ನಿಮಗೊಂದು ಸ್ಕ್ರೂಟಿನಿ ನೋಟಿಸ್ ಕಳಿಸ್ತಾರೆ, ನಿಮ್ಮ ವ್ಯವಹಾರನ ಒಂದ್ಸಲಿ ಚೆಕ್ ಮಾಡ್ಕೋತಾರೆ. ಸೊ ಎರಡು ರೀತಿಯ ವ್ಯಕ್ತಿಗಳು ಚಾರ್ಟರ್ಡ್ ಅಕೌಂಟ್ ಹತ್ರ ಹೋಗ್ಬೇಕಾಗತ್ತೆ. ಒಂದು, ವಹಿವಾಟು ಎರಡು ಕೋಟಿಗಿಂತ ಕಡಿಮೆ ಇದೆ, ಆದರೆ ಅವರದ ಹಣದಲ್ಲಿ ವಹಿವಾಟು ಜಾಸ್ತಿ ಇದೆ ಅನ್ನೋರೊಬ್ರು, ಮತ್ತು ಹತ್ತು ಕೋಟಿಗಿಂತ ಜಾಸ್ತಿ ವಹಿವಾಟಿರೋರು ಕಂಪಲ್ಸರಿ ಸಿ ಎನ ಅಪಾಯಿಂಟ್ ಮಾಡಲೇಬೇಕು. ಇನ್ನು ವ್ಯಾಪಾರಸ್ಥರಿಗೆ ಒಂದು ಅವಕಾಶ ಇದೆ. ಏನಪ್ಪಾ ಅಂತಂದ್ರೆ, ಈ ರೀತಿಯಾದ ಒಂದು ಪ್ರಿಸೆಂಪ್ಟಿವ್ ಇನ್ಕಮ್ ಅಂದ್ರೆ ನೂರು ರೂಪಾಯಿ ದುಡಿದ್ರೆ ಎಂಟು ರೂಪಾಯಿ ಟ್ಯಾಕ್ಸ್ ಕಟ್ಟೋದು, ಅಥವಾ ಅವರು ವಹಿವಾಟಿನಲ್ಲಿ ಸೇಲ್ಸ್ ಅಂತ ಮಾಡ್ತಾರೆ, ಅದಕ್ಕೆ ಖರ್ಚು ಅಂತ ಕಳೆದುಕೊಳ್ಬಹುದು. ಅಂದ್ರೆ ಅವ್ರ ಪರ್ಚೇಸಸ್ ಇರುತ್ತೆ ಮತ್ತು ಬಾಡಿಗೆ ಇರುತ್ತೆ, ಟ್ರಾನ್ಸ್ಪೋರ್ಟೇಷನ್ ಇರುತ್ತೆ, ಕನ್ವೇಯನ್ಸ್ ಇರುತ್ತೆ, ಅವ್ರ ಹತ್ರ ಕೆಲ್ಸ ಕೆಲಸ ಮಾಡೋರಿಗೆ ಸಂಬಳ ಅಂತ ಕೊಡ್ತಾರೆ. ಇವೆಲ್ಲವನ್ನ ಕಳೆದುಕೊಂಡು ಮಿಕ್ಕಿದ ಲಾಭಾಂಶಕ್ಕೆ ಮಾತ್ರ ತೆರಿಗೆ ಕಟ್ತಾರೆ. ಎಲ್ಲ ಸಂಬಳದಾರರ ದೂರೇನಪ್ಪಾ ಅಂತಂದ್ರೆ, ನಮಗೆ ಬರುವ ಎಲ್ಲ ಆದಾಯಕ್ಕೂ ನಾವು ತೆರಿಗೆ ಕಟ್ತೀವಿ, ಆದ್ರೆ ಬೇರೆಯವರೆಲ್ಲ ಅವ್ರಿಗೆ ಕೆಲವು ಅವಕಾಶ ಇದೆ ಅಡ್ಜಸ್ಟ್ಮೆಂಟ್ ಮಾಡೋದಕ್ಕೆ ಅಂತ. ಬಟ್ ಎನಿ ಅಡ್ಜಸ್ಟ್ಮೆಂಟ್ ಇದ್ರೂ ಕೂಡ ಅದು ಕಾನೂನಿನ ಚೌಕಟ್ಟಿನಲ್ಲೇ ಇರುತ್ತೆ. ಹಾಗಾಗಿ ಇದು ಪರ್ಮಿಸಬಲ್ ಇನ್ಕಮ್. ಇನ್ನು ಎಲ್ಲ ಖರ್ಚುಗಳ ಜೊತೆ ವ್ಯಾಪಾರಸ್ಥರಿಗೆ ಇನ್ನೊಂದು ಅವಕಾಶ ಇದೆ. ಏನಪ್ಪಾ ಅಂತಂದ್ರೆ, ಅವರು ಹೂಡುವ ಕ್ಯಾಪಿಟಲ್ ಅಸೆಟ್ಸ್ ಅಂದ್ರೆ ಅವರು ಕಾರ್ ತೆಗೆದುಕೊಳ್ಬೋದು, ಬಿಲ್ಡಿಂಗ್, ಪ್ಲಾಂಟ್ ಅಂಡ್ ಮಿಷನರಿ ಇರ್ಬೋದು, ಮತ್ತು ಸಾಲಗಳು ತೆಗೆದುಕೊಂಡ್ರೆ ಅದರ ಮೇಲೆ ಕಟ್ಟುವಂತಹ ಬಡ್ಡಿ ಕೂಡ ಅವರಿಗೆ ಬರುವ ವಹಿವಾಟು ಆದಾಯದಲ್ಲಿ ಸೇಲ್ಸ್ ಅಲ್ಲಿ ಕಳೆದುಕೊಂಡು ಬರುವ ಲಾಭಾಂಶಕ್ಕೆ ಮಾತ್ರ ತೆರಿಗೆ ಕಟ್ಟಬೇಕಾಗತ್ತೆ. ಈ ರೀತಿ ವ್ಯಾಪಾರಸ್ಥರು ಯಾವ ರೀತಿ ತೆರಿಗೆ ರಿಟರ್ನ್ ಸಲ್ಲಿಸಬೇಕು ಅನ್ನೋದನ್ನು ನೋಡಿದ್ವಿ. ಇನ್ನು ಪ್ರೊಫೆಷನ್ ಅವರು ಹೇಗೆ ರಿಟರ್ನ್ ಸಲ್ಲಿಸ್ತಾರೆ ಮತ್ತು ಒಟ್ಟಾರೆಯಾಗಿ ತೆರಿಗೆ ರಿಟರ್ನ್ ಹೇಗೆ ಸಲ್ಲಿಕೆ ಆಗುತ್ತೆ ಅನ್ನೋದನ್ನ ಮುಂದಿನ ಸರಣಿಯಲ್ಲಿ ತರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.